ವರ್ಕಿಂಗ್ ಅವರ್ಸ್ ಅಲ್ಲಿ ಎಲ್ಲ ಕೆಲಸ ಮಾಡ್ತಾರೆ, ಹೊಗೆ ಸೊಪ್ಪು ಸೀಸನ್. ನೀ ಏನೋ ಮಾಡ್ತಿದ್ದೀ ಇಲ್ಲಿ ಕೂತ್ಕೊಂಡು? ಹಾ, ನೋಡು ಅಲ್ಲಿ ಹೆಂಗ್ ಕೆಲಸ ಮಾಡ್ತಾವ್ರೆ.
ಕೆಲಸ ಮಾಡಕ್ ಏನಿಲ್ಲ, ಹಿಂಗೆ ಕೂತೀನಿ.
ಕೆಲಸ ಮಾಡಕ್ಕೆ ಏನಿಲ್ವಾ? ಹೊಡಿತೀನಿ ನೋಡು, ಕೈ ಬೇರೆ ಮುರಿದವ್ರೆ. ಹೊಡಿತೀನಿ ನೋಡು, ಕೆಲಸ ಮಾಡಕ್ಕೆ ಏನಿಲ್ಲ ನಿನ್ಗೆ? ಶೆಡ್ಡುಗ್ ಬಾ, ಕೆಲಸ ಕೊಡ್ತೀನಿ.
Flashback.
ಶೆಡ್ಡಿಗೆ ಬಾ, ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಶೆಡ್ಡುಗ್ ಬಾ, ಕೆಲಸ ಕೊಡ್ತೀನಿ.
ಏಯ್, ಬೇಡಣ್ಣ.
ಏಯ್, ಬಾರೋ.
ಬರಕಿಲ್ಲ ಅಣ್ಣ.
ಏ, ಬಾರೋ.
ಬೇಡಣ್ಣ.
ಶೆಡ್ಡುಗ್ ಬಾರೋ.
ಶೆಡ್ಡುಗ್ ಬರಲ್ಲ ಅಣ್ಣ.
ಏಯ್, ಶೆಡ್ಡುಗ್ ಬರೋ. ಏಯ್. ಓಯ್, ಬರಲ್ಲ ಇವನ ಕೆಲ್ಸಕ್ಕೆ ಹಾಕೊಳ್ರ ಅಣ್ಣ.
ಏಯ್, ಬೇಡಣ್ಣ, ಶೆಡ್ಡುಗ್ ಬೇಡಣ್ಣ.
ಓ, ಬರಲ್ಲ, ಎಳ್ಕೊ ಬರ್ರ ಅಣ್ಣ.
ಬೇಡಣ್ಣ, ಶೆಡ್ಡುಗ್ ಬೇಡಣ್ಣ.
ಅಣ್ಣ, ಇವನೇ ಅಣ್ಣ.
ಅವನಾಗಪ್ಪ.
ಓ, ನಮ್ಗೆ. ಏಯ್, ಬಾರೋ. ಏಯ್, ಬಾರೋ.
ಏಯ್, ಬೇಡಣ್ಣ, ಏಯ್, ಬೇಡಣ್ಣ, ಏಯ್, ಬೇಡಣ್ಣ. ಏಯ್, ಬೇಡಣ್ಣ, ಅಣ್ಣ, ಬೇಡ ಕಣ, ಅಣ್ಣ, ಯಾಕಣ್ಣ ಎತ್ಕೊಬತ್ತಿದ್ದೀರಿ? ಅಣ್ಣ, ಬೇಡ ಕಣ, ಅಣ್ಣ, ಬೇಡ ಕಣ, ಏಯ್, ಅಣ್ಣ, ಬೇಡ ಅಣ್ಣ.
ಕೆಲಸ ಹೇಳ್ಕೊಟ್ರೆ ಚೆನ್ನಾಗಿ ಹರಿರೋ ಇನ್ನ.
ಅಣ್ಣ, ಏನಣ್ಣ ಬ್ಲೇಡ್ ಹಿಡಿದ್ರಣ್ಣ, ಕತ್ತಿಗೆಲ್ಲ ಚಾಕ್ ಹಾಕ್ತಾರಲ್ಲ ಅಣ್ಣ ಇವ್ರು, ಯಾರಣ್ಣ ಇವ್ರು? ಏನಣ್ಣ ಇವ್ರು?
ಅಲ್ಲೂ ಜಾಸ್ತಿ ಇದೆ ಮಾರ್ರೆ, ವಾಸನೆ ಹೊಡಿತಾ
ಏ, ಅಣ್ಣ, ಬಿಡಣ್ಣ, ಅಣ್ಣ, ಬಿಡಣ್ಣ, ಅಣ್ಣ, ಬಿಡಣ್ಣ,
ಅಣ್ಣ, ಬಿಡು. ನಮ್ಮ ಬಾಸ್ ಹೇಳೋರೆ, ನಡಿ, ಕೆಲಸ ಕೊಡ್ತೀನಿ ನಿಂಗೆ, ಹೇಳ್ಕೊಡ್ತೀನಿ ಬಾ. ನೋಡ್ಕೊಳ, ಹೇಳ್ಕೊಡ್ತೀನಿ ಕೆಲಸನ. ಹಿಂಗ್ ತೆಗಿಬೇಕಣ. ತೆಗಿಬೇಕಣ. ಹಿಂಗ್ ತೆಗ್ದ್ಬಿಟ್ಟು ಹಿಂಗ್ ಹಾಕ್ಬೇಕಣ. ಹಾಕ್ಬಿಟ್ಟು ಹಿಂಗ್ ಮುಚ್ಬೇಕಣ. ಇದೇ ಕಣ ನಿನ್ ಕೆಲಸ.
ಇಷ್ಟೇ ಕೆಲಸ ಅಣ್ಣ? ನಾನ್ ಏನು ಅನ್ಕೊಬಿಟ್ಟಿದ್ದೆ ಅಣ್ಣ, ಶೆಡ್ ಅಂದ್ರೆ.
ಏನು ಅನ್ಕೊಂಡಿದ್ದೆ ನೀನು?
ಏನೇನೋ ಅನ್ಕೊಬಿಟ್ಟಿದ್ದಣ್ಣ, ಶೆಡ್ಡು ಅಂದ್ರೆ ನೀವು ಶೆಡ್ಡು ಕರೆದ್ರಲ್ಲ, ಏನು ಅನ್ಕೊಬಿಟ್ಟಿದ್ದಣ್ಣ. ಈ ಕೆಲಸ ಅಂದ್ರೆ ಮಾಡ್ತೀನಿ ಬಿಡೋಣ.
ಮಾಡ.
ಆಯ್ತಣ್ಣ, ಮಾಡ್ತೀನಿ ಬಿಡೋಣ. ಇಷ್ಟೇ ಅಣ್ಣ ಕೆಲಸ? ನಾನು ಏನೇನು ಅನ್ಕೊಬಿಟ್ಟಿದ್ನಲ್ಲ. ಏನಣ್ಣ ನೀವು ಹೇಳೋದು ಅಣ್ಣ ಅಲ್ಲೇ. ಈ ಕೆಲಸ ಏನಣ್ಣ, ಮಾಡ್ತೀನಣ್ಣ. ಏನು ಅನ್ಕೊಬಿಟ್ಟಿದ್ದಣ್ಣ ನಾನು.